ನಾನು ಗಂಗಾಧರ್ ರಮೇಶ್ ದೊಡ್ಮನಿ. ವಿಷಯವೇನೆಂದರೆ R T E, right to education, ಶಿಕ್ಷಣ ಹಕ್ಕು ಕಾಯ್ದೆಯಡಿ ಮಕ್ಕಳಿಗೆ ಫ್ರೀ ಎಜುಕೇಶನ್, ಉಚಿತ ಶಿಕ್ಷಣ ನೀಡಲಾಗುವುದೆಂದು ಸರ್ಕಾರ ಹೇಳುತ್ತದೆ. ಆದರೆ ಇವರ ನಿಯಮ ನೀವು ಕೇಳಿದ್ರೆ ಬೆಚ್ಚಿ ಬೀಳ್ತೀರ. ಕೊಟ್ಟು ಕೊಡದಂಗೆ ನಿಯಮ ಇವರು ಜಾರಿಗೆ ತಂದಿದ್ದಾರೆ. ತಮ್ಮ ಮಕ್ಕಳನ್ನು ಇಂಗ್ಲಿಷ್ ಮಾಧ್ಯಮ ಶಾಲೆಗೆ ಸೇರಿಸಲು ನಗರದಲ್ಲಿ ವಾಸಿಸುತ್ತಿರುವ, ವಾರ್ಡಲ್ಲಿ ವಾಸಿಸುತ್ತಿರುವ ಪೋಷಕರ ಕನಸು ನನಸಾಗದಿರುವ ರೂಲ್ಸ್, ನಿಯಮ ಸರ್ಕಾರ ತಂದಿದ್ದು, ಇದು ತುಂಬಾ ತುಂಬಾ ವರ್ಸ್ಟ್ ಡಿಸಿಷನ್, ಕೆಟ್ಟ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಮತ್ತು ಇದು ಎಲ್ಲೋ ಖಾಸಗಿ ಶಾಲೆಗೆ ನೇರವೋ ಪರೋಕ್ಷವಾಗಿಯೋ ಬೆಂಬಲ ನೀಡುತ್ತಿದ್ದು, ಅದೇನೆಂದರೆ, ಹೇಗೆಂದರೆ, ಪೋಷಕರು, ಅರ್ಜಿದಾರರು ವಾಸಿಸುತ್ತಿರುವ ಸ್ಥಳದಿಂದ ಮೂರು ಕಿಲೋಮೀಟರ್ ಒಳಗೆ ಗೌರ್ಮೆಂಟ್ ಶಾಲೆ ಇರಬಾರದು. ಇದು ಎಂಥ ನ್ಯಾಯ? ಇದು ಎಂಥ ರೂಲ್ಸ್?